ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸ್ವಾಗತ. ನಮ್ಮನ್ನು ಆಶೀರ್ವಾದಿಸಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಹೀಗೆ ಮುಂದುವರಿಲಿ ನಮ್ಮ ಮೇಲೆ. ಇವತ್ತಿನ ವಿಷಯ ನೋಡಿ, ಸಾಕಷ್ಟು ಜನರು ತಮ್ಮ ಒಂದು ತಪ್ಪುಗಳನ್ನ ಅಥವಾ ತಮ್ಮ ಮನೆತನದವರ ತಪ್ಪುಗಳನ್ನು ಮುಚ್ಚಿಟ್ಕೊಂಡಿರ್ತಾರೆ. ಏನಪ್ಪಾ ಅಂದ್ರೆ, ಯಾವುದಾದರೂ ದೇವಾಲಯಕ್ಕೆ ನಿಮ್ಮಿಂದ ಅಪಚಾರ ಆಗಿದ್ರೆ ಈ ವಿಷಯವನ್ನು ಹೇಳ್ತೇನೆ. ಉದಾಹರಣೆ, ಶಿವಾಲಯಗಳಲ್ಲಿ ಏನಾದರೂ ನಿಧಿ ಶೋಧನೆ ಅಂತ ತಪ್ಪುಗಳಾಗಿದ್ರೆ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ತುಂಬಾ ದೊಡ್ಡ ವಿಷಯ ಇದು, ತುಂಬಾ ದೊಡ್ಡ ಶಾಪಕ್ಕೊಳಪಡ್ತೀರ. ಒಂದು ಶಿವನ ಶಾಪವೂ ಇರ್ತದೆ, ಅಲ್ಲಿರುವ ಸರ್ಪ ಶಾಪ ಕೋಪವೂ ಇರ್ತದೆ. ಶಿವ ಬೇಕಾದ್ರೆ ನಿಮ್ಮನ್ನ ಕ್ಷಮಿಸಿ ಬಿಡಬಹುದು, ಆದರೆ ಅಲ್ಲಿರುವ ನಾಗದೇವರು ಅಥವಾ ಕಾಳಸರ್ಪ ದೇವರು ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಅಷ್ಟು ಕೋಪ ಇರ್ತದೆ. ಆ ಕೋಪ ತಲೆಮಾರುಗಳ ತನಕವೂ ಮುಂದುವರಿಯುತ್ತದೆ. ಇದೆಲ್ಲ ನೋಡ್ಕೋಬೇಕಾಗ್ತದೆ. ನೋಡ್ಕೊಳ್ಳಿ, ಸಾಕಷ್ಟು ಜನ ನನಗೆ ಕರೆ ಮಾಡಿದ್ದಾರೆ. ನಾವು ಈ ರೀತಿ ಏನಾದ್ರೂ ತಪ್ಪಾಗಿದೆಯಾ ನಿಮ್ಮ ಮನೆತನದವರಿಂದ ಅಂತ ಕೇಳಿದಾಗ ಹ್ಞೂ ಅಂತಾರೆ. ಹೌದು ಗುರುಗಳೇ, ಹಿಂಗ ಆಗ್ಬಿಡ್ತು ತಪ್ಪು ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ವಿಶೇಷವಾಗಿ ಶಿವನ ಪೂಜೆಯನ್ನೂ ಮಾಡಬೇಕು, ನಾಗದೇವರ ಧ್ಯಾನವನ್ನು ಮಾಡ್ಬೇಕಾಗ್ತದೆ. ಈ ರೀತಿ ತಪ್ಪುಗಳು ಏನಾಗಿದ್ರು ಆಗಿದ್ದಾವ ಶಿವಾಲಯಗಳಲ್ಲಾದರೂ ಅಥವಾ ನಿಮ್ಮ ಮನೆಗಳಲ್ಲಿ ಏನಾದರೂ ಮನೆ ನಿಮ್ಮ ಮನೆಯಲ್ಲಿ ಏನಾದರೂ ನಿಧಿ ಶೋಧನೆ ಆಗಿದೆಯಾ, ಅಥವಾ ನಿಮ್ಮ ಜಮೀನುಗಳಲ್ಲಿ ಏನಾದರೂ ಆಗಿದೆಯಾ? ನೋಡಿ, ಯಾವ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ಇದು ಏನಾದ್ರೂ ಇದೆಯಪ್ಪ, ಇಲ್ಲಿ ಅಗಿರಿ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಒಂದು ತಪ್ಪು ಕಲ್ಪನೆ ಏನಿರುತ್ತೆ ಅಂದ್ರೆ, ಉದಾಹರಣೆ ನಿಮ್ಮ ಮನೆಯಲ್ಲಿಯೋ ಅಥವಾ ಕೆಲವು ದೇವಾಲಯಗಳ ಹತ್ತಿರನೋ ಅಥವಾ ನಿಮ್ಮ ಜಮೀನುಗಳಲ್ಲಿ ಏನಿರುತ್ತೆ ಅಂದ್ರೆ ಒಂದು ದೈವ ಶಕ್ತಿ ಇರುತ್ತೆ. ಆ ಒಂದು ದೈವ ಶಕ್ತಿ ಇರುವ ಜಾಗದಲ್ಲಿ ಬಂದು ಅವರು ನಿಂತಾಗ, ಯಾವನೊಬ್ಬನ ಮಾಂತ್ರಿಕನೋ ಶಾಸ್ತ್ರಿನೋ ಬಂದು ನಿಂತಾಗ ಅವರಿಗೆ ಒಂದು ವೈಬ್ರೇಷನ್ ಗೊತ್ತಾಗುತ್ತೆ.
ಅವರು ತಪ್ಪು ತಿಳ್ಕೊಂತಾರೆ, ಇಲ್ಲಿ ಏನೋ ಇದೆ ಸಂಪತ್ತು ಅಂತ ತಪ್ಪು ತಿಳ್ಕೊಂತಾರೆ. ಅದು ಇರೋದು ದೈವ ಶಕ್ತಿ ಆಕ್ಚುಲಿ. ಅವನು ತಪ್ಪು ಭ್ರಮೆಗೆ ಒಳಪಡ್ತಾನೆ, ಇಲ್ಲಿ ಏನೋ ಇದೆ, ಇಲ್ಲಿ ಅಗಿಬೇಕು, ಇಲ್ಲ ಇಲ್ಲ, ಅಲ್ಲಿ ದೈವ ಶಕ್ತಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಫ್ಲೋ ಇರುತ್ತೆ, ಅದಕ್ಕಾಗಿ ಅವನಿಗೆ ವೈಬ್ರೇಷನ್ ಆಗುತ್ತೆ. ಆದ್ರೆ ಅವನಿಗೆ ಒಂದ್ ರೀತಿ ಇವನು ಶಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಅವನು ಒಂದು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾನೆ, ಏನೋ ಸಂಪತ್ತಿದೆ ಅಂತ. ಅದು ತಪ್ಪು. ಅಲ್ಲಿ ದೈವ ಶಕ್ತಿ ಇರುತ್ತೆ. ಅಲ್ಲಿ ಯಾರಾದ್ರೂ ಅಗದ್ರೆ ಅಥವಾ ಏನಾದ್ರೂ ಮಾಡಕ್ ಹೋದ್ರೆ, ಅಪಚಾರ ಆದ್ರೆ, ನಾನ್ ಬೇರೆ ದೇವಾಲಯಗಳಲ್ಲಿ ಹೇಳ್ತಾ ಇರಲ್ಲ, ನಿಮ್ಮ ಜಮೀನುಗಳಲ್ಲಿ ಮಾಡಿದ್ರು ಕೂಡ, ನಿಮ್ಮ ಮನೆ ಒಳಗ್ ಮಾಡಿದ್ರು ಕೂಡ ಅಪಚಾರ ಆಗ್ತದೆ, ಭಗವಂತನ ಶಾಪಕ್ಕೆ ಒಳಪಡ್ತೀರಾ. ಎಲ್ಲಾ ಒಂದು ಸಂಪತ್ತಿಗಳಿಗೂ ಆ ನಾಗದೇವರ ಕಾವಲಿರ್ತದೆ, ಕಾಳ ಸರ್ಪ, ಕಾಳಿಂಗ ಸರ್ಪದ ಕಾವಲಿರುತ್ತೆ. ನಾನು ಅನುಭವಿಸಿದ್ದೇನೆ, ನನಗೆ ಗೊತ್ತು. ಸಾಕಷ್ಟು ಜನ ಕರೆ ಮಾಡಿದ್ದಾರೆ, ಎಲ್ಲೆಲ್ಲಿಯೂ ಕರೆ ಮಾಡಿದ್ದಾರೆ, ನಮಗೆಲ್ಲ ಕರೆ ಮಾಡಿ ತಿಳಿಸಿದ್ದಾರೆ, ಹೌದು ಗುರುಗಳೇ ಹಿಂಗಾಗಿದೆ ಅಂತ. ತುಂಬಾ ಕಷ್ಟ ಈ ಒಂದು ಆ ಈ ಒಂದು ಶಾಪ ನಿವಾರಣೆ, ಈ ಒಂದು ಪಾಪ ಕರ್ಮ ನಿವಾರಣೆ ಐತಲ್ಲ, ಈ ಪರಿಹಾರ ತುಂಬಾ ಕಷ್ಟ ಇರುತ್ತೆ. ಪದೇ ಪದೇ ಶಿವನಿಗೆ ಪೂಜೆ ಮಾಡ್ಬೇಕಾಗುತ್ತೆ, ಶಿವನಿಗೆ ರುದ್ರಾಭಿಷೇಕ, ಅದರಲ್ಲೂ ಕೂಡ ಶಿವನಿಗೆ ಶತರುದ್ರಾಭಿಷೇಕಗಳನ್ನು ಮಾಡ್ಬೇಕಾಗ್ತದೆ. ತಿಂಗಳಿಗೊಂದರಂತೆ ಐದು ತಿಂಗಳ ಕಾಲ ಮಾಡಿ ಅಲ್ಲಿ ಏನು ಅಪಚಾರ ಆಗಿದೆ ಪ್ರಾಯಶ್ಚಿತ ಮಾಡ್ಕೊಳ್ಳಿ, ಆ ಭಗವಂತ ನಿಮ್ಮನ್ನು ಕ್ಷಮಿಸ್ತಾನೆ. ಅದರ ಜೊತೆ ಜೊತೆಗೆ ನಾಗದೇವರ ಮಂತ್ರವನ್ನ ನಿತ್ಯವೂ ಜೀವನ ಪೂರ್ತಿ ಧ್ಯಾನ ಮಾಡಬೇಕಾಗ್ತದೆ. ಅಥವಾ ಬೇರೆ ದೇವಾಲಯಗಳಲ್ಲಿ ಏನಾದ್ರೂ ಮಾಡಿದ್ರೆ, ಶಿವನ ದೇವಾಲಯ ಅಲ್ಲಪ್ಪ, ಬೇರೆ ದೇವಾಲಯಗಳಲ್ಲಿ ಏನಾದ್ರೂ ಅಪಚಾರ ಮಾಡಿದ್ರೆ, ಅಥವಾ ನಿಮ್ಮ ಮನೆತವರು ಪೂಜೆ ಮಾಡ್ತಾ ಇದ್ರು ಆ ದೇವರನ್ನ ನಾವು ಈಗ ಬಿಟ್ಬಿಟ್ಟಿದ್ದೇವೆ ಅನ್ನೋದಾದ್ರೆ ಅದು ಕೂಡ ತಪ್ಪು. ಈ ಪೂಜೆ ಪೂಜೆಯನ್ನು ನಿಲ್ಸೋದು ಕೂಡ ತಪ್ಪು. ನೀವುಗಳಲ್ಲಿ ಯಾರಾದ್ರೂ ಪೂಜೆಯನ್ನ ಮಾಡಕ್ಕೆ ಆರಂಭ ಮಾಡ್ಬೇಕಾಗ್ತದೆ. ನಿರಂತರ ಪೂಜೆ ಆ ದೇವರಿಗೆ, ಯಾವ ದೇವರಿದೆಯೋ ನೋಡಿ, ಆ ದೇವರಿಗೆ ಮತ್ತೆ ಮತ್ತೆ ನಿರಂತರ ಪೂಜೆಯನ್ನು ಮಾಡ್ಬೇಕಾಗ್ತದೆ. ಹೀಗೆ ಮಾಡಿದಾಗ ಆ ಶಾಪ ಕಡಿಮೆ ಆಗ್ತದೆ, ಆ ದೇವರ ಕೋಪ ಕಡಿಮೆ ಆಗ್ತದೆ, ಭಗವಂತನ ಆಶೀರ್ವಾದ ನಿಮಗೆ ಸಿಗ್ತದೆ. ನೋಡಿ, ಒಂದು ದೇವರ ಆಶೀರ್ವಾದ ಇದ್ದ ಮನೆಗಳು ತುಂಬಾ ಖುಷಿಯಾಗಿರ್ತವೆ, ಎಲ್ಲರೂ ಆರಾಮಾಗಿರ್ತಾರೆ, ನಂದ ಗೋಕುಲದಂತಿರ್ತವೆ, ಆನಂದ ಗೋಕುಲದಂತಿರ್ತವೆ.
ಯಾ ಅದ್ರ ಉಲ್ಟಾ ಯಾವ ದೇವರ ಶಾಪ ಇರೋ ಮನ್ ಮನೆತನಗಳು ಹೆಂಗಿರ್ತಾವಂದ್ರೆ ಎಲ್ಲರೂ ಫ್ಲಾಪ್ ಆಗಿಬಿಟ್ಟಿರ್ತಾರೆ. ಯಾವುದೇ ಸಕ್ಸಸ್ ಅನ್ನೋದು ಬರ್ತಾನೆ ಇರಲ್ಲ, ಎಲ್ಲರೂ ಕೂಡ ಒದ್ದಾಡ್ತಾ ಇರ್ತಾರೆ. ಏನೇನೋ ಸಮಸ್ಯೆಗಳು, ವಿಚಿತ್ರವಾದ ಸಮಸ್ಯೆಗಳು ಅವರಿಗೆ ಬರ್ತಾ ಇರ್ತವೆ, ತೊಂದರೆಗಳು ಒಂದರ ಹಿಂದೆ ಒಂದು ಬರ್ತಾ ಇರ್ತವೆ. ಅದೆಲ್ಲಕ್ಕಿನ್ನು ಮಿಗಿಲಾಗಿ ಈ ರೀತಿ ಅಪಚಾರಗಳಾದಾಗ ಯಾರೋ ಮಾಟ ಮಂತ್ರ ಮಾಡ್ಬಿಡ್ತಾರೆ, ಅದರ ನೆಗೆಟಿವಿಟಿ ನಿಮಗೆ ಬಂದು ಕಾಡ್ತಾ ಇರುತ್ತೆ. ಈ ಕಡೆ ಇದನ್ನೂ ತೆಗಿಯಕ್ಕಾಗಲ್ಲ, ಆ ಕಡೆ ದೈವ ಶಾಪದಿಂದನೂ ಹೊರಗೆ ಬರಕ್ಕಾಗಲ್ಲ. ಮೊದಲು ದೈವ ಶಾಪದಿಂದ ಹೊರಗೆ ಬಂದರೆ ಮಾತ್ರ ನಿಮಗೆ ಮಾಟ ಮಂತ್ರ ನಿವಾರಣೆಗೆ ದಾರಿ ಸಿಗ್ತದೆ, ಇಲ್ಲದ್ರೆ ಸಿಗಲ್ಲ. ಯಾಕೆ ಪದೇ ಪದೇ ವಿಡಿಯೋಗಳಲ್ಲಿ ಹೇಳ್ತೀನಿ ಅಂದ್ರೆ, ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಈ ರೀತಿ ಒಂದು ಹ್ಮ್ ನಮ್ಮಿಂದ ಒಂದು ದೇವಾಲಯಕ್ಕೆ ಅಪಚಾರ ಆಗಿದೆ ಅನ್ನೋ ಒಪ್ಕೊಂಡಿದ್ದಾರೆ, ಅವರಿಗೆ ನಾವು ಪರಿಹಾರ ತಿಳಿಸಿದ್ದೇವೆ, ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳಿತಾಗೇ ತಿರ್ತದೆ. ಯಾಕಂದ್ರೆ ಭಗವಂತ ಅನುಗ್ರಹಿಸಲಿಕ್ಕೆ ರೆಡಿಯಾಗಿರ್ತಾನೆ, ನಾವೇ ನಾವು ನಾವು ಪೂಜೆಯನ್ನು ಮಾಡಕ್ಕೆ ರೆಡಿ ಇಲ್ಲ. ಭಗವಂತ ಯಾವಾಗ್ಲೂ ಅಭಯ ಹಸ್ತ ಇಟ್ಕೊಂಡು ನಿಂತಿದ್ದಾನೆ, ನಾವು ಅದಕ್ಕೆ ಪಾತ್ರರಿದ್ದೀವ ಯೋಚನೆ ಮಾಡಬೇಕಾಗತ್ತೆ. ನೀವೆಲ್ಲರೂ ಏನಾದ್ರೂ ನಿಮ್ಮ ಕಡೆಯಿಂದ ಯಾವುದಾದ್ರೂ ದೇವಾಲಯಕ್ಕೆ ಅಪಚಾರವಾಗಿದೆಯಾ ನೋಡ್ಕೊಳ್ಳಿ, ಅಥವಾ ಯಾವಾದಾದ್ರೂ ದೇವಾಲಯದ ನಾವು ಪೂಜೆ ಮಾಡ್ತಿದ್ರು ನಮ್ಮ ಹಿರಿ ಹಿರಿಯರು, ಅದ್ ನಾವೀಗ ನಿಲ್ಸಿದ್ದೇವೆ, ಈಗ ಮಾಡ್ತಾ ಇಲ್ಲ. ಯಾಕಂದ್ರೆ ನೀವು ಇಲ್ಲಿಂದ ಬೇರೆ ಊರಿಗೆ ಹೋಗ್ಬಿಟ್ಟಿರ್ತಾರೆ, ಬೆಂಗಳೂರಿಗೆ ದುಡಿಯಕ್ ಹೋಗಿದ್ದೀರೋ, ಅಮೇರಿಕಕ್ಕೆ ದುಡಿಯಕ್ ಹೋಗಿದ್ದೀರೋ, ಎಲ್ಲ ಹೋಗ್ಬಿಟ್ಟಿರ್ತಾರ. ಆಗ ಇನ್ ಮಾಡಕ್ಕಾಗಲ್ಲ. ದಯವಿಟ್ಟು ಒಬ್ಬ ಅರ್ಚಕರಿಗೆ ಹೇಳಿ ಆದ್ರೂ ಪೂಜೆ ಮಾಡಿಸಿ, ಆವಾಗ ಅವಾಗಾದ್ರೂ ಅಲ್ಲಿ ಅಭಿಷೇಕಗಳನ್ನು ಮಾಡಿಸಿ, ವಿಶೇಷ ಪೂಜೆಗಳನ್ನು ಮಾಡಿಸಿ. ಇದರಿಂದ ನಿಮ್ಗೆ ಒಳಿತಾಗ್ಲಿಕ್ಕೆ ಶುರು ಆಗ್ತದೆ. ನೋಡಿ, ಎಲ್ಲವನ್ನೂ ಗಮನಿಸಬೇಕು. ಈ ರೀತಿ ಶಾಪಗಳಿದ್ದಾಗ ಮಾಟ ಮಂತ್ರ ಆಗೋದು ಸರ್ವೇ ಸಾಮಾನ್ಯ. ಈ ಈ ಈ ರೀತಿ ತೊಂದರೆಗಳಿದಾವಪ್ಪ, ಏನ್ ಮಾಡ್ಬೇಕು ಅಂತ ಏನಾದ್ರೂ ಸಲಹೆ ಬೇಕಾದ್ರೆ ನೀವು ನಮಗೆ ಕರೆ ಮಾಡಬಹುದು, ನಾವು ಸಲಹೆಯನ್ನು ಕೊಡ್ತೇವೆ. ವಿಶೇಷ ದೇವಸ್ಥಾನಗಳಿದ್ದಾವೆ ಕರ್ಮ ಕಳೆಯಲಿಕ್ಕಾಗಿ, ಆ ದೇವಸ್ಥಾನಗಳಿಗೆ ಪದೇ ಪದೇ ಹೋಗಿ ಬನ್ನಿ. ಯಾವುದೇ ತೊಂದರೆ ಇದ್ರು, ಪಿತೃದೋಷಗಳಿದ್ರು ಕೂಡ, ಪಿತೃದೋಷಕ್ಕೊಮ್ಮೆ ಗೋಕರ್ಣಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಿಟ್ಟಿದ್ದೇವೆ, ಸರಿ ಹೋಯ್ತಾ? ಇಲ್ಲ, ಪಿತೃಪಕ್ಷದಲ್ಲಿ ಮತ್ತೆ ಮತ್ತೆ ಆಚರಣೆ ಮಾಡ್ಬೇಕಾಗ್ತದೆ. ಹಂಗೆ ಈ ಈಗ ಶಿವನ ಶಾಪ ಇತ್ತು ಅಥವಾ ಯಾವುದೋ ದೇವರ ಶಾಪ ಇತ್ತು, ಅದನ್ನ ಒಮ್ಮೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಿಟ್ಟಿದ್ದೇವೆ, ಆಗುತ್ತಾ? ಇಲ್ಲ, ಮತ್ತೆ ಮತ್ತೆ ಹೋಗಿ ಪೂಜೆ ಮಾಡಿಸ್ತಾನೆ ಇರ್ಬೇಕಾಗ್ತದೆ. ಇದು ಒಂದು ರೊಟೀನ್ ಆಗಿ ನಡಿಬೇಕಾಗ್ತದೆ. ಆಗ ನಿಮಗೆ ಆ ದೇವರ ಅನುಗ್ರಹ, ಪಿತೃದೇವತೆಗಳ ಅನುಗ್ರಹ ಎಲ್ಲ ಸಿಗುತ್ತೆ, ಒಳಿತಾಗ್ತದೆ. ನಿಮಗೇನಾದ್ರೂ ಸಲಹೆ ಬೇಕಾದ್ರೆ ನಮಗೆ ಕರೆ ಮಾಡಬಹುದು. ಶುಭವಾಗಲಿ.